ಈ ಒಂದು ಪ್ರಕರಣವನ್ನ ಬೆಳಕಿಗೆ ತಂದಿರತಕ್ಕಂಥ ಬೆಂಗಳೂರು ನಗರದ ಬೈಪನಲ್ಲಿ ಪೊಲೀಸ್ನವರಿಗೆ ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಯಾಕೆಂದ್ರೆ ಆಗ್ಲೇ ಸನ್ಮಾನ್ಯ ಸಚಿವರು ಬಹಳ ಮುತುವರ್ಜಿ ವಹಿಸಿ ಈ ಪ್ರಕರಣದ ಬಗ್ಗೆ ತುಂಬಾನೇ ಕೆಲಸ ಮಾಡಿದ್ದಾರೆ ಅಂತೇಳಿ ನಾನು ಅನ್ಕೊಂಡಿದ್ದೀನಿ. ಬಹುಶಃ ಉತ್ತರ ಕೂಡ ತುಂಬಾ ಅಚ್ಚುಕಟ್ಟಾಗಿ ಕೊಟ್ಟಿದ್ದಾರೆ. ಆದ್ರೆ ನಾವು ಯಾವಾಗಲೂ ಕೂಡ ಭಾರತ ಮಾತೆಗೆ ಜೈ ಅಂತ ಕರಿತೀವಿ. ಎಲ್ಲ ಕಡೆ ಕೂಡ karnataka ಒಂದು ತಾಯಿ ಭುವನೇಶ್ವರಿನ ಯಾವ ತರ ನಾವು ಪೂಜೆ ಮಾಡ್ತೀವಿ, ಹಾಗೆ ಯತ್ರ ನಾಯಿಸು ಪೂಜ್ಯಂತೆ ತತ್ರ ರಮಂತೆ ದೇವತಾ, ಎಲ್ಲಿ ಸ್ತ್ರೀಯರನ್ನ ನಾವು ಪೂಜೆವನ್ನ ಸಲ್ಲಿಸ್ತೀವಿ ಅಲ್ಲಿ ದೇವತೆಗಳು ನೆಲೆಸಿರುತ್ತಾರೆ ಅಂತ ಹೇಳಿ ನಾವು ಪೌರಾಣಿಕ ಹಿನ್ನೆಲೆಯಲ್ಲಿ ಎಲ್ಲ ತರ ನೋಡಿದೀವಿ, ಮಾತಾಡಿದೀವಿ, ಕಂಡಿದ್ದೀವಿ. ಆದ್ರೆ ಆದಿಪುರುಷರು ಎನ್ನಲಾದ ತ್ರಿಮೂರ್ತಿಗಳನ್ನು ಕೂಡ ನಾವು ಆದಿಪರಾಶಕ್ತಿ ಎಂದು ತಾಯಿ ಮೂಲಕ ನಾವು ನಮ್ಮ ವೇದ ಇದರಲ್ಲಿ ಉಲ್ಲೇಖ ಮಾಡ್ತೀವಿ. ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾ ಸರಸ್ವತಿ ಅಂತೇಳಿ ನಾವು ಕರಿತೀವಿ, ದೇವತೆಗಳನ್ನ ಪೂಜೆ ಮಾಡ್ತೀವಿ. ಅವಳು ಧರ್ಮಪತ್ನಿಯಾಗಿ, ಸೋದರಿಯಾಗಿ, ತಾಯಿಯಾಗಿ, ಮತ್ತೆ ಸ್ನೇಹಿತಳಾಗಿ, ಮತ್ತೆ ಅಜ್ಜಿಯಾಗಿ ಎಲ್ಲ ರೀತಿಯಲ್ಲಿ ಒಂದು ಸಂಬಂಧವನ್ನ ಇಟ್ಕೊಂಡು ನಮ್ಮ ಜೊತೆಯಲ್ಲಿ ಒಡನಾಡಿಯಾಗಿ ನಮ್ಮ ಒಂದು ಜೀವನದ ಎಲ್ಲ ಕೆಲಸದಲ್ಲಿ ಕೂಡ ಅವಳು ಕಾಯ ವಾಚ ಎಲ್ಲವನ್ನ ಮರೆತು ನಮ್ಮ ಜೊತೆಯಲ್ಲಿ ಒಂದು ಸಮಾಜ ಕಟ್ಟಲಿಕ್ಕೆ, ಒಂದು ಕೆಲಸ ಮಾಡ್ಲಿಕ್ಕೆ ಎಲ್ಲಾ ತರ ಅವಕಾಶ ಮಾಡಿಕೊಟ್ಟಿರತಕ್ಕಂಥ ಹೆಣ್ಣು ಸಮಾಜದ ಕಣ್ಣು ಅಂತೇಳಿ ನಾವು ಪೂಜಿಸ್ತೀವಿ. ಆದ್ರೆ ಈ ಈ ಹೆಣ್ಣು ಅಂತ ಗೊತ್ತಾದ ತಕ್ಷಣನೇ ಈ ತರ ಬಹಳಷ್ಟು ಈ ಒಂದು ಕೆಟ್ಟ ಮನಸ್ಸುಗಳೇನಿದೆ, ಆ ಕೆಟ್ಟ ಮನಸ್ಸುಗಳು ಇವತ್ತು ಬಹಳಷ್ಟು ಒಂದು ಹಿಂದೆ ನಮಗೆ ಬೆಳಕು ಬರದೇ ಇರತಕ್ಕಂತ ಈ ಒಂದು ಸ್ಕ್ಯಾನಿಂಗ್ ಸೆಂಟರ್ಗಳ ಬಗ್ಗೆ ನಾವು ತುಂಬಾನೇ ಚರ್ಚೆ ಮಾಡ್ತಾ ಇದ್ದೀವಿ. ಹಿಂದಿನಿಂದ ಬಂದಿರತಕ್ಕಂತ ಈ ಪದ್ಧತಿ ಇವತ್ತು ನೀವು ಖಾಸಗಿ ಸ್ಕ್ಯಾನಿಂಗ್ ಸೆಂಟರ್ಗಳಿರ್ಬೋದು, ಅದು ಸರ್ಕಾರಿ ಸ್ಕ್ಯಾನಿಂಗ್ ಸೆಂಟರ್ಗಳಿರ್ಬೋದು, ಅದ್ರ ಬಗ್ಗೆ ಕೂಡ ತುಂಬಾ ಬೆಳಕು ಚೆಲ್ಲುವಂತ ಕೆಲಸ ಮಾಡಬೇಕಾಗ್ತದೆ. ಯಾಕೆಂದ್ರೆ ಈ ಒಂದು ತಾವು ಏನ್ ಹೇಳಿದಿರಿ ಈ ಈ ಮಂಜುಳಾ ಪ್ರಕರಣದಲ್ಲಿ ನಾನು ಕೂಡ ಕೆಲವು ವಿಚಾರಗಳು ತಿಳ್ಕೊಂಡಿದ್ದೆ. ಅವಳು ಆರು ತಿಂಗಳು ಮಕ್ಕಳನ್ನ ಹೊರತೆಗೆದು, ಅವಳ ಹೇಳಿಕೆಯಲ್ಲಿ ಕೊಟ್ಟಿರತಕ್ಕಂಥದ್ದು ಇದು, ತೆಗೆದು ಅಬಾಷಣ ಮಾಡ್ತಾರಂದ್ರೆ ಆ ತಾಯಿ ಜೀವ ಏನಾಗ್ಬೇಕು, ಆ ತಾಯಿ ಪರಿಸ್ಥಿತಿ ಏನು ಅಲ್ವಾ? ಬಹಳ ಚೆನ್ನಾಗಿ ಅವಳು ಹೇಳಿದಾಳೆ ನೋಡಿ.
ಎಪ್ಪತ್ತು ಮಕ್ಕಳನ್ನ ನಾನು ಅಬಾರ್ಷಣ ಮಾಡಿದ್ದೀನಿ. ಈ ಮೊದಲು ಅಬಾರ್ಷನ್ ಮಾಡುವ ಕೆಲಸವನ್ನು ಮಾಡುತ್ತಿ ಅವಳ ಬಳಕೆ ನಾನು ಮಗುವನ್ನ ಅಬಾರ್ಷನ್ ಮಾಡುವುದಕ್ಕೆ ಸೇರಿಸಿಕೊಂಡಿದ್ದರು. ಆರು ತಿಂಗಳು ಮಗುವನ್ನ ನಾನು ಅಬಾರ್ಷನ್ ಮಾಡ ಮೇಲೆ ಕಾವೇರಿ ನದಿಯಲ್ಲಿ ತೆಗೆದುಕೊಂಡು ಹೋಗಿ ಅದನ್ನ ಎಸ್ದು ಬರ್ತಿದ್ದೆ, ಅದು ಯಾರಿಗೂ ಗೊತ್ತಿರಲಿಲ್ಲ. ಆ ಜವಾಬ್ದಾರಿಯನ್ನ ನನಗೆ ಕೊಟ್ಟಿದ್ರು ಅಂತೇಳಿ ಅವಳ ಸ್ಟೇಟ್ಮೆಂಟ್ ಅನ್ನ ಕೂಡ ಕೊಟ್ಟಿರತಕ್ಕಂಥದನ್ನ ಈ ಸಂದರ್ಭದಲ್ಲಿ ನೆನಪಿಸ್ಕೊಳ್ಳಕ್ಕೆ ಬಯಸ್ತಾ ಇದ್ದೀನಿ ಸಚಿವರೇ. ನೋಡಿ, ಹನ್ನೆರಡು ವಾರ ಆರು ತಿಂಗಳಂದ್ರೆ ಆರು ತಿಂಗಳು ಏನಾಗ್ಬೇಕು ಹೇಳಿ? ಇವತ್ತು ಆಕಸ್ಮಿಕವಾಗಿ ಈಗ ಈ ಒಂದು ಡಾಕ್ಟರ್ ಚಂದನ್ ಬಲ್ಲಾಲ್ ಇದ್ದಾರಲ್ಲ, ಅವರನ್ನ ಕೂಡ ಈಗ ಏನು ಆ ಅವರು ಡಾಕ್ಟ್ರು ಅಲ್ವೇ ಅಲ್ಲ, ಅದು ಕೂಡ ನಿಮ್ ಗಮನಕ್ಕೆ ಬಂದಿದೆ ಅಂತೇಳಿ ನಾನು ಅನ್ಕೊಂಡಿದ್ದೀನಿ ಈಗ ಈ ಪ್ರಕರಣದಲ್ಲಿ. ಆಮೇಲೆ ಅಲ್ಲಿ ಲೈಸೆನ್ಸ್ ಕೂಡ ಅವರು ಪಡೆದಿರಲ್ಲ, B A M S Ayurvedic doctor ಅವರು. ಅವರು ಈ ಒಂದು ಅವಕಾಶ ಮಾಡಿಕೊಡ್ಲಿಕ್ಕೆ ಯಾಕೆ ಇದು ವ್ಯವಸ್ಥೆ ಆಯ್ತು? ಈ ನರ್ಸಿಂಗ್ ಹೋಮ್ ತೆಗೆದಿದ್ದು ಅವ್ರು ಎಲ್ಲಿಂದ ತಗೊಂಡ್ರು, ಯಾರು ಲೈಸೆನ್ಸ್ ಕೊಟ್ಟಿದ್ರು ಅವರಿಗೆ, ಅದನ್ನ ಯಾರ ಅಧಿಕಾರಿಗಳು ಕೂಡ ಭಾಗಿಯಾಗಿದ್ರು, ಇದೆಲ್ಲ ಕೂಡ ತಾವು ಸರಿಯಾದ ರೀತಿಯಲ್ಲಿ ತನಿಖೆ ಮಾಡಿ ಬಹುಶಃ ನೀವು ಅವರಿಗೆ ಏನು ಆಗ್ಲೇ ಉಮಾಶ್ರೀ ಅಕ್ಕ ಹೇಳ್ತಾ ಇದ್ರು, ಅವರಿಗೆ ಜೀವಾವಧಿ ಶಿಕ್ಷೆಯನ್ನು ಕೊಡಬೇಕು ಮತ್ತು ಅವ್ರಿಗೆ ಇರತಕ್ಕಂಥ ಮೂಲಭೂತ ಸೌಲಭ್ಯಗಳನ್ನ ಅದು ಏನೇನಿದೆ ಸರ್ಕಾರ ವತಿಯಿಂದ ಸಿಗಬೇಕಾಗಿರತಕ್ಕಂಥದನ್ನೆಲ್ಲ ಕೂಡ ಅದಕ್ಕೆ ಕಠಿಣವಾದ ಕ್ರಮಗಳನ್ನ ತೆಗೆದುಕೋಬೇಕಾಗ್ತದೆ. ಯಾಕಂದ್ರೆ ಇವತ್ತು ನಾವು ಹೆಣ್ಣು ಮಕ್ಕಳಂದ್ರೆ ಏನೋ ಒಂಥರ ನೋಡುವಂತ ಒಂದು ಈ ಒಂದು ಸಮಾಜದಲ್ಲಿ ನಾವೆಲ್ಲ ಕೂಡ ಇವತ್ತು ಈ ಒಂದು ಕಾನೂನಿನಲ್ಲಿ ಬಿಗಿ ಮಾಡುವಂತ ಕೆಲಸ ಆಗ್ಬೇಕಾಗಿದೆ. ಆಗ್ಲೇ ನಮ್ಮ ಇನ್ನೊಬ್ರು ಸೋದರಿ ಹೇಳ್ದಂಗೆ ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರನ್ನ ಕೂಡ ನೀವು ಬಳಸ್ಕೊಂಡು ಇನ್ನಷ್ಟು ಎಲ್ಲಿ ಲೋಕಲ್ ಅಲ್ಲಿ ಏನಾಗುತ್ತೆ ನಮ್ಗೆ ಗೊತ್ತೇ ಇರಲ್ಲ, ಯಾವ ಮನೆಯಲ್ಲಿ ಯಾರು ಇರ್ತಾರೆ, ಯಾರು ಬರ್ತಾರೆ, ಯಾರು ಹೋಗ್ತಾರೆ. ಕೆಲವರು ಬಾಡಿಗೆ ಮನೆಗೆ ಶಿಫ್ಟ್ ಆಗ್ತಾ ಇರ್ತಾರೆ, ಬೇರೆ ರಾಜ್ಯಗಳಿಂದ ಬಂದಿರ್ತಾರೆ, ಅವ್ರದ್ದು ಏನು ಸಂಪರ್ಕನೂ ಇರಲ್ಲ ನಮ್ಗೆ. ಅಂತವ್ರು ಲೋಕಲ್ ಯಾರು ಇರ್ತಾರಲ್ಲಿ, ಅಲ್ಲಿ ಲೋಕಲ್ ಬಾಡಿ ಆಫೀಸರ್ಸ್ ಇರ್ಬೋದು ಅಥವಾ ಈ ತರ ಆಶಾ ಕಾರ್ಯಕರ್ತರು ಇರ್ಬೋದು, ಅವ್ರನ್ನ ಕೂಡ ಬಳಕೆ ಮಾಡಿಕೊಂಡು ಸಂಗ್ರಹ ಮಾಡಬೇಕು. ಯಾಕಂದ್ರೆ ಅವ್ರ ಕುಟುಂಬ ಸಮೇತ ಬಂದಿರ್ತಾರೆ, ಯಾವ ಟೈಮಲ್ಲಿ ಅವರು ಸ್ಕ್ಯಾನಿಂಗ್ ಹೋಗ್ತಾರೆ, ಮತ್ತೆ ಇನ್ನೊಂದು ಹಾಸ್ಪಿಟಲ್ಸ್ಗೆ ಹೋಗ್ತಾರೆ, ಏನ್ ನಡೀತಾ ಇದೆ ಏನೋದ್ರ ಬಗ್ಗೆ ಒಂದು ಟಾಸ್ಕ್ ಫೋರ್ಸ್ ತರ ನೀವು ಒಂದು ಟೀಮನ್ನ ರಚನೆ ಮಾಡಿ ಎಲ್ಲಾ ಕಡೆ, ಅದು ತಾಲೂಕು ಮಟ್ಟದಲ್ಲಿ ಇರ್ಬೋದು, ಜಿಲ್ಲಾ ಮಟ್ಟದಲ್ಲಿ ಇರ್ಬೋದು, ಮತ್ತೆ ಲೋಕಲ್ ವಿಲೇಜಸ್ ಅಲ್ಲಿ ಇರ್ಬೋದು, ಹೋಬಳಿ ಮಟ್ಟದಲ್ಲಿ ಇರ್ಬೋದು, ಎಲ್ಲಾ ಕಡೆ ಕೂಡ ಅದನ್ನ ದೊಡ್ಡ ಮಟ್ಟದಲ್ಲಿ ಕೆಲಸ ಮಾಡಕ್ಕೆ ಒಂದು ನೀವು ಅವಕಾಶ ಕೊಟ್ಟು ಅವರಿಗಾದಂತ ಕೆಲವು ವಿಚಾರಗಳನ್ನ ಅವರಿಗೆ ಅಧಿಕಾರನು ಕೊಟ್ಟು ನಿಮಗೆ ನಿಮ್ಮ ಇಲಾಖೆಗೆ ಬರುವಂತ ಅದು ಡಿ ಎಚ್ ಒ ಇರ್ಬೋದು, ಟಿ ಎಚ್ ಒ ಇರ್ಬೋದು, ತಾಲೂಕು ಹೆಡ್ ಮೆಡಿಕಲ್ ಆಫೀಸರ್ ಇರ್ಬೋದು, ಡಿಸ್ಟಿಕ್ ಮೆಡಿಕಲ್ ಆಫೀಸರ್ ಇರ್ಬೋದು, ಅವರಿಗೂ ಕೂಡ ಅವ್ರ ವ್ಯಾಪ್ತಿಯಲ್ಲಿ ಎಲ್ಲವನ್ನ ತೆಗೆದುಕೊಂಡು ನಿಮ್ಮ ಇಲಾಖೆ ಇನ್ನಷ್ಟು ಹೆಚ್ಚು ಹೆಚ್ಚು ಕೆಲಸ ಮಾಡಕ್ಕೆ ಈ ಒಂದು ಅಪರಾಧವನ್ನ, ಈ ಒಂದು ಹತ್ಯೆಯನ್ನ ತಡೀಲಿಕ್ಕೋಸ್ಕರ ದೊಡ್ಡ ಮಟ್ಟದಲ್ಲಿ ಒಂದು ಕಾರ್ಯಾಚರಣೆ ಮಾಡಬೇಕು. ಇದನ್ನ ಪೊಲೀಸವರು ಕೂಡ ಸ್ವಲ್ಪ ನೀವು ಈಗ ದೂರುಗಳು ಬಂದಾಗ ಅಲ್ಲಿ ಒಬ್ಬರು ಅಧಿಕಾರಿಯನ್ನ ನೇಮಕ ಮಾಡಿ ಲೋಕಲ್ ಪೊಲೀಸ್ ಸ್ಟೇಷನ್ಗಳಲ್ಲಿ ಅವರಿಗಾದಂತ ಕೆಲವು ವ್ಯಾಪ್ತಿಗಳನ್ನ ಕೂಡ ಕಾನೂನಲ್ಲಿ ತಿದ್ದುಪಡಿ ತಂದು ಅದನ್ನ ಕೆಲವು ಅಧಿಕಾರವನ್ನ ಕೂಡ ಕೊಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಸಚಿವರಲ್ಲಿ ಮನವಿ ಮಾಡ್ತಾ ಇದ್ದೀನಿ ಸಭಾಪತಿಗಳೇ.
ಡಾಕ್ಟರ್ ತಿಮ್ಮಯ್ಯ.